ಮೂವತ್ತೊಂಬತ್ತನೇ ದಿನದ ತಿಂಡಿ ವಿತರಣಾ ಕಾರ್ಯಕ್ರಮ ಭದ್ರಾವತಿ ತಮಿಳ್ ಯೂಥ್ ಅಸೋಸಿಯೇಷನ್ ವತಿಯಿಂದ ಈ ದಿನದ ಕಾರ್ಯಕ್ರಮದ ದಾನಿಗಳು, ಸಮಾಜ ಸೇವಕರು, ಸಮಾಜ ಚಿಂತಕರು, ಭದ್ರಾವತಿ ಬಗ್ಗೆ ಇಂತಿಷ್ಟು ಒಳ್ಳೆಯ ಬೆಳವಣಿಗೆಗಳನ್ನು, ಒಳ್ಳೆಯ ಚಿಂತನೆ ಇಟ್ಟಂತ ವ್ಯಕ್ತಿ ಶ್ರೀ ಬಾಲಕೃಷ್ಣ ಗೌಡರು ಅಂತೇಳಿ, ಮಾಜಿ ನಾಮನಿರ್ದೇಶಕ ನಗರಸಭಾ ಸದಸ್ಯರು, ಹಾಲಿ ನಾಡಪ್ರಭು ಕೆಂಪೇಗೌಡರು ಅಧ್ಯಕ್ಷರು. ಸೊ ಈ ಕಾರ್ಯಕ್ರಮದ ಈ ದಿನದ ದಾನಿಗಳು, ದೇವರವರಿಗೆ ಒಳ್ಳೆ ಆರೋಗ್ಯ, ನೆಮ್ಮದಿ, ಆಯಸ್ಸು ಕೊಡ್ಲಿ ಅಂತ ನಮ್ಮ ಸಂಘದ ವತಿಯಿಂದ ಕೇಳ್ಕೊಂಡು ಈ ಮೂವತ್ತೊಂಬತ್ತನೇ ದಿನದ ಕಾರ್ಯಕ್ರಮ ಈ ತರ ಮುಕ್ತಾಯಗೊಂಡಿದೆ. ನಮ್ಮ ಸಂಘದ ಪದಾಧಿಕಾರಿಗಳು ಸಹ ದಿನನಿತ್ಯ ಸಮಯವನ್ನು ಮೀಸಲಿಟ್ಟು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿರೋದಕ್ಕೆ ಅವ್ರಿಗೂ ಸಹ ದೇವರು ಒಂದು ನೆಮ್ಮದಿ, ಒಂದು ಆಯಸ್ಸು, ಆರೋಗ್ಯ ಕೊಡ್ಲಿ ಅಂತ ದೇವರಲ್ಲಿ ಬೇಡ್ತಾ ಈ ಕಾರ್ಯಕ್ರಮನ ಇವತ್ತು ಏನು ಈ ಕಾರ್ಯಕ್ರಮದ ಬಗ್ಗೆ ಒಂದ್ ಎರಡು ಮಾತನ್ನ ಬಾಲಣ್ಣವರಿಗೆ ನಮಗೊಂದು ಸಲಹೆ ಕೊಡ್ಲಿ ಅಂತ ಕೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ.